ಧರ್ಮಸ್ಥಳದಲ್ಲಿ ನೂರಾರು ಶವಗಳನ್ನು ಹೂತಿಟ್ಟ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಬೆಂಗಳೂರಿನಲ್ಲಿ ಸ್ಪೀಕರ್ UT Khader ಹೇಳಿಕೆ ಕೊಟ್ಟಿದ್ದಾರೆ. ನಿನ್ನೆ ವಿಪಕ್ಷ ಸದಸ್ಯರು ಕೂಡ ಸದನದಲ್ಲಿ ಚರ್ಚೆಗೆ ಅವಕಾಶವನ್ನ ಕೇಳಿದ್ರು. ಶೂನ್ಯ ವೇಳೆಯಲ್ಲಿ ಚಾನ್ಸ್ ಕೊಟ್ಟಿದ್ದೆ, ಈ ಕುರಿತಂತೆ ಚರ್ಚೆ ಆಗಿದೆ, ಮತ್ತಷ್ಟು ಚರ್ಚೆಗೆ ಅವಕಾಶ ಬೇಕು ಅಂತ ಕೇಳಿದ್ದಾರೆ. ಚರ್ಚೆಗೆ ನಾನು ಅವಕಾಶವನ್ನ ಮಾಡಿಕೊಡುವೆ. SIT ತನಿಖೆ ಮಾಡ್ತಾ ಇದ್ದು ತಾಳ್ಮೆಯಿಂದ ಇರಬೇಕು. ತನಿಖೆ ಮುಗಿಯುವ ಮುನ್ನ ತೀರ್ಪು ಕೊಡುವಂಥದ್ದು ಸರಿಯಲ್ಲ. ಧಾರ್ಮಿಕ ಸ್ಥಳದ ಪಾವಿತ್ರ್ಯತೆಯನ್ನ ಕಾಪಾಡೋದೇ ನಮ್ಮ ಕರ್ತವ್ಯ. ಈ ವಿಚಾರದಲ್ಲಿ ಯಾರು ಕೂಡ ಸ್ವಯಂ ಅಭಿಪ್ರಾಯವನ್ನ ಕೊಡಬಾರ್ದು. ತನಿಖೆ ಆಗೋವರೆಗೂ ಎಲ್ಲರೂ ಸಮಾಧಾನದಿಂದ ಇರಬೇಕು. ನಾವು ಸಮಾನತೆ, ಸೋದರ ಭಾವನೆಯಲ್ಲಿ ಇರೋರು. ತನಿಖೆ ಆಗುವ ಮುನ್ನ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಯಾರು ಕೂಡ ಮಾತನಾಡೋದು ಬೇಡ ಅಂತ ಹೇಳಿ ಬೆಂಗಳೂರಿನಲ್ಲಿ ಸ್ಪೀಕರ್ UT Khader ಪ್ರತಿಕ್ರಿಯೆ ಕೊಟ್ಟಿದ್ದಾರೆ.
ಅಭಿಪ್ರಾಯನ ಹಿಂದೆ ಕೂಡ ನಾವು ತಿಳಿಸಿದ್ದೇವೆ. ಎರಡು, ನಿನ್ನೆ ನಾನು ಚರ್ಚೆಗೆ ಕೇಳಿದಾಗ ಚರ್ಚೆಗೆ ಅವಕಾಶವನ್ನು ನಾನು ಮಾಡಿ ಕೊಟ್ಟಿದ್ದೇನೆ. ಅದು ಶೂನ್ಯ ವೇಳೆಯಲ್ಲಿ ಅದಕ್ಕೆ ಸರ್ಕಾರ ಉತ್ತರ ಕೊಟ್ಟಿದೆ. ಅದೊಂದು ದೀರ್ಘಕಾಲದ ಚರ್ಚೆ ಬೇಕಂತ ಕೂಡ ಇವತ್ತು ಕೇಳಿದ್ದಾರೆ. ಅದಕ್ಕೆ ನಾನು ಇವತ್ತು ಚರ್ಚೆಗೆ ಅವಕಾಶ ಮಾಡಿ ಕೊಡ್ತೇನೆ.
ತಮ್ಮ ಅಭಿಪ್ರಾಯ ಅಂತ, ಯಾಕಂದರೆ ತಮ್ಮದೇ ಕ್ಷೇತ್ರ, ತಮ್ಮದೇ ಒಂದು ಜಿಲ್ಲೆಯಲ್ಲಿ ಇರ್ತಕ್ಕಂಥ ಹಿನ್ನೆಲೆಯಲ್ಲಿ ಅಲ್ಲಿ ಸಾಕಷ್ಟು ಊಹಾಪೋಹಗಳಿದ್ದಾವೆ, ಬೇರೆ ಬೇರೆ ವದಂತಿಗಳನ್ನ ಹಬ್ಬಿಸ್ತಾ ಇದ್ದಾರೆ ಸಾಮಾಜಿಕ ಜಾಲತಾಣಗಳಲ್ಲಿ.
ನೋಡಿ, ನಾನು ಹಿಂದೆ ಈಗಲ್ಲ, ನಾನು 15 ಒಂದು ತಿಂಗಳ ಹಿಂದೆ ನಾನು ಹೇಳಿದ್ದೇನೆ, SIT ಏನಿದೆಯಾ ಅದನ್ನು ತನಿಖೆ ಮಾಡ್ತಾರೆ, ಆ ತನಿಖೆ ಮಾಡಲಿಕ್ಕೆ ಬಿಡಿ.
ಇದು ಕೂಡ ಭಕ್ತರಿಗೆ.
ತನಿಖೆ ಆಗುವ ತನಕ ನಾವೇ ಜಡ್ಜ್ಮೆಂಟ್ ಕೊಟ್ಟು ನಾವೇ ತೀರ್ಮಾನ ಕೊಡುವಂಥ ವಿಚಾರಗಳು ಬೇಡ. ಯಾವುದೇ ಒಂದು ಧಾರ್ಮಿಕ ಕ್ಷೇತ್ರದ ಪಾವಿತ್ರ್ಯತೆಯನ್ನು ಮತ್ತು ಅದರ ಇತಿಹಾಸವನ್ನು ಮತ್ತು ಒಂದು ಸಂಸ್ಥೆ ಪಾತ್ರ ಕಾಪಾಡೋದು ಸರ್ವರ ಕೂಡ ಇವತ್ತು ಜವಾಬ್ದಾರಿ ಆಗಿದೆ ಇದರಲ್ಲಿ. ಅದಕ್ಕಾಗಿ ತನಿಖೆ ನಡೀತಿದೆ, ತನಿಖೆ ನಡೆದು ಸತ್ಯಾಂಶ ಬರಲಿ, ಅದು ಏನಿದೆಯಾ ನಮಗೆ ಗೊತ್ತಾಗುವಂಥ ವಿಚಾರ ಇವತ್ತು ಆಗ್ತದೆ. ಅಲ್ಲಿಯ ತನಕ ನಾವು ಪ್ರತಿಯೊಬ್ಬರು ನಾವು ಒಬ್ಬೊಬ್ಬರು ಒಂದೊಂದು ರೀತಿಯಿಂದ ಇವತ್ತು ಏನು ಸ್ವಯಂ ಅಭಿಪ್ರಾಯ ಅದನ್ನು ಹೇಳುವಂಥದ್ದಲ್ಲ. ಅಲ್ಲಿ ತನಕ ಎಲ್ಲರೂ ಕೂಡ ಒಗ್ಗಟ್ಟು ಸಮಾಧಾನದಿರುವಂಥ ಕೆಲಸ ಇವತ್ತು ಆಗ.